ಈ ರೀತಿ ಇದ್ದಂಥವ್ರಿಂದ ಕಸ್ಕೊಂಡು ಕಸ್ಕೊಂಡು ಟ್ಯಾಕ್ಸ್ ಕಟ್ಟೋರಿಂದ ಕಸ್ಕೊಂಡು ಕಸ್ಕೊಂಡು ನೀವು ಕೊಟ್ಟುಬಿಟ್ರೆ ಗತಿ ಏನು? ಅದನ್ನೇ ಅಶೋಕ್ ಹೇಳ್ತಾರೆ, ಗಾಣದ ರೀತಿಯಲ್ಲಿ ರುಬ್ತಾ ಇದ್ದಾರೆ, ಇದೊಂಥರ ಬರೆ ಎಳ್ದಂಗೆ. ಇದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಾತು.
ಇವತ್ತು ಸುಮಾರು ಮೂವತ್ತ ಆರು ಪೈಸೆ ಅಲ್ವಾ, ಮೂವತ್ತ ಮೂವತ್ತಾರು ಪೈಸೆ ದೊಡ್ಡ ರೀತಿಯಾದಂಥ ತೆರಿಗೆಯನ್ನು ಏರಿದ್ದಾರೆ. ಇದರಿಂದ ಸಣ್ಣ ಕೈಗಾರಿಕೆಗಳು ಕುಂಠಿತ ಆಗ್ತೈತೆ, ಗುಡಿ ಕೈಗಾರಿಕೆಗಳಿಗೆ ತೊಂದರೆ ಆಗ್ತೈತೆ. ಅದೇ ರೀತಿ ಸಾಮಾನ್ಯ ಜನಕ್ಕೂ ಕೂಡ ಇದರಿಂದ ಬರೆ ಎಳೆದ ರೀತಿ ಆಗುತ್ತೆ. ಇದು ರಾಜ್ಯದ ಜನತೆಗೆ ಸಿದ್ದರಾಮಯ್ಯನವರ ಗಿಫ್ಟ್, ಕೊಡುಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು K K E R C ಹೆಸರಲ್ಲಿ ವಿದ್ಯುತ್ ಶಕ್ತಿಯ ಇದನ್ನು ಬರೆಯನ್ನು ರಾಜ್ಯದ ಜನತೆ ಮೇಲೆ ಹೇರಿದ್ದಾರೆ. ಅವರು ಕಾರ್ಮಿಕರ ವಿಚಾರ ಇಟ್ಕೊಂಡು ಕೋರ್ಟಿನ ಆದೇಶ ಅಂತ ಹೇಳ್ತಾರೆ. ಏನು ಕೋರ್ಟಿನ ಆದೇಶ? ನೀವೇ ಹೋಗಿರೋರು ಕೋರ್ಟ್ಗೆ. ಇವತ್ತು ತೆರಿಗೆಗಳನ್ನು ಏರಿ ಜನರ ಮೇಲೆ ಹೊರೆಯನ್ನು ಹಾಕ್ತಾ ಇದ್ದೀರಾ. ಇದರಿಂದ ರಾಜ್ಯದ ಸಾಮಾನ್ಯ ಜನತೆಗೆ ನಿಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋಕ್ಕೆ ಯೋಗ್ಯತೆ ಇಲ್ದಿರ ಇವತ್ತು ಇಂಡೈರೆಕ್ಟಾಗಿ ಬೇರೆ ಬೇರೆ ಹೆಸರು ಹೇಳಿ ಇವತ್ತು ತೆರಿಗೆಗಳನ್ನು ಏರಿಕೆ ಮಾಡ್ತಾ ಇರುವಂಥದ್ದು. ಈ ರಾಜ್ಯ ಸರ್ಕಾರ ಮುಂದಿನ ವರ್ಷ ತೆರಿಗೆಗಳ ಹೊರೆ ಏರುವ ರಾಜ್ಯ ಸರ್ಕಾರ. ಒಂದು ರೀತಿ ಕರ್ನಾಟಕದ ಜನವನ್ನು, ಕರ್ನಾಟಕದ ಅಮಾಯಕರಾದಂಥ ನಮ್ಮ ನಾಗರಿಕರನ್ನು ಗಾಣದ ರೀತಿ ನಮ್ಮನ್ನೆಲ್ಲರೂ ಕೂಡ ರೂಪ್ತಾ ಇದ್ದಾರೆ. ಈಗ ಒಂದೊಂದೇ ತೆರಿಗೆಗಳನ್ನು ಶುರು ಮಾಡಿದ್ದಾರೆ. ಈಗ ವಿದ್ಯುತ್ ಶಕ್ತಿದು ಆಗ್ತಾ ಇದೆ. ನೆಕ್ಸ್ಟ್ ಮಂತಲ್ಲಿ ಹಾಲಂದು ಮಾಡ್ತಾರೆ, ಅದಾದಮೇಲೆ ರೆಗ್ಯುಲರ್ ಆಲ್ಕೋಹಾಲ್ ಮಾಡ್ತಾರೆ, ಆಮೇಲೆ K S R T C, ಆಮೇಲೆ ಸ್ಟ್ಯಾಂಪು, ಹಿಂಗೆ ಬರ್ದು ಮಾಡ್ಕೊಳ್ಳಿ. ಗಾಣದ ರೀತಿ ಕರ್ನಾಟಕ ಜನನ ರುಬ್ಬುವಂಥದ್ದೇ ಸಿದ್ದರಾಮಯ್ಯನವರ ಅಜೆಂಡಾ.
ಗಾಣದ ರೀತಿ ಜನರನ್ನ ರುಬ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಆರ್ ಅಶೋಕ್ ಹೇಳಿದರೆ, ಈ ಸಿದ್ದರಾಮಯ್ಯನವರ ಸರ್ಕಾರದ ಪಾಪದ ಕೂಡ ತುಂಬುತ್ತಾ ಇದೆ ಅಂತಾರೆ ವಿಜಯೇಂದ್ರ. ಸರ್ಕಾರದ ಪಾಪದ ಕೂಡ ತುಂಬಿದೆ, ನಾವು ಸುಮ್ಮನಿರಲ್ಲ, ಹೋರಾಟ ಮಾಡ್ತೀವಿ. ಜನವಿರೋಧಿ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ. ಜನರ ಎದುರುಗಡೆಗೆ ಈ ಅಯೋಗ್ಯರ ಬಣ್ಣ ಬಯಲಾಗ್ತಾ ಇದೆ. ಇದು ವಿಜಯೇಂದ್ರ ಅವರ ಮಾತು.
ಈಗ ವಿದ್ಯುತ್ ದರವನ್ನ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿರ್ತಕ್ಕಂಥದ್ದು ಇವತ್ತು ನಾಡಿನ ಜನ ಇವತ್ತು ಎಚ್ಚೆತ್ಕೊಳ್ಬೇಕಾಗಿದೆ. ಯಾಕೆ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಪಿಕ್ ಪಾಕೆಟ್ ಸರ್ಕಾರ, ಪಿಕ್ ಪಾಕೆಟ್ ಸರ್ಕಾರ. ಒಂದು ಕೈಯಲ್ಲಿ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಿ ಮತ್ತೊಂದು ಕೈಯಲ್ಲಿ ಇವತ್ತು ಜನಸಾಮಾನ್ಯರಿಗೆ ಹೊರೆ ಹಾಕಿ ಬೆಲೆ ಏರಿಕೆಯನ್ನು ಮಾಡಿ ಜನರಿಂದನೇ ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಇದು ಇವತ್ತು ರಾಜ್ಯದ ಜನ ಯಾಕೆ ಎಚ್ಚ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದ್ರೆ, ಶಕ್ತಿ ಯೋಜನೆ ಅಂತ ಹೇಳ್ತಾರೆ. ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳುಗಳು ಬಸ್ ವ್ಯವಸ್ಥೆ ಇಲ್ಲದೆ ಪರದಾಡ್ತಾ ಇದ್ದಾರೆ. ಇವರು ಪುಕ್ಕಟೆ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದೆ ಅಂತೇಳಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಆದರೆ ವಿದ್ಯುತ್ ವಿಚಾರದಲ್ಲಿ